Hi hello ಎಲ್ರಿಗೂ ನಮಸ್ಕಾರ. Welcome back to Disha sister YouTube channel. So ನಾವು ಹೊರ್ನಾಡಿಗೆ ಹೋಗಿದ್ವಿ. ಯಾಕಪ್ಪ ಅಂದರೆ ನಮ್ಮ ಹನ್ವಿತ್ಗೆ ಅನ್ನಪ್ರಶನ ಮಾಡ್ಸೋಣ ಅಂತ. ಸೊ ಈ ವಿಡಿಯೋ ಬಂದು ನಾವು ಹೊರ್ನಾಡಿಗೆ ಹೋಗಿ ಹೇಗೆಲ್ಲ ಅನ್ನಪ್ರಶನ ಮಾಡಿಸಿದ್ವಿ, ಮತ್ತು ನಮ್ಮ ಜರ್ನಿ ಹೇಗಿತ್ತು, ನಾವು ಮತ್ತೆ ಬರ್ತಾ ಯಾವ್ಯಾವ ಪ್ಲೇಸ್ನ ನೋಡ್ಕೊಂಬಂದ್ವಿ, ಹೇ ಕಂಪ್ಲೀಟ್ ಹೋಲ್ ಜರ್ನಿ. ಅಂದರೆ ಟೂ ಡೇಸ್ ನಾವು ಹೋಗಿದ್ದು, ಲೈಕ್ ಟೂ ಡೇಸ್ ಅಂದರೆ ಮಧ್ಯಾಹ್ನ, ಇವತ್ತು ಮಧ್ಯಾಹ್ನ ಒಂದು ಗಂಟೆಗೆ ಹೊರಟ್ವಿ, ನಾಳೆ ಈವ್ನಿಂಗ್ ಒಂದು ಸೆವೆನ್ ತರ್ಟಿ ಏಯ್ಟ್ ಓ ಕ್ಲಾಕಿಗೆ ಮನೆಗೆ ಬಂದ್ವಿ. ಆ ಥರ ಇತ್ತು. ಸೊ ನೋಡೋಣ ಬನ್ನಿ ಈ ಕಂಪ್ಲೀಟ್ ವಿಡಿಯೋ ಹೇಗಿತ್ತು, ನಾವು ಹೇಗೆಲ್ಲ ಎಂಜಾಯ್ ಮಾಡಿದ್ವಿ, ಹೇಗೆಲ್ಲ ನಮ್ಮ ಜರ್ನಿ ಇತ್ತು ಅಂತ. ಸೊ ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ ನಮಗೆ ಸಪೋರ್ಟ್ ಮಾಡಿ. Thank you.
ವರ್ಷಂದು ಕತೆ ಎಲ್ಲ ವ್ಯಥೆ ತರ. ವರ್ಷ ವರ್ಷ ಮಾಕ್ಲಿಲ್ಲ ಇಳ್ಕಂತೀನಿ ಅಂತ ಬಂದು ಎಸ್ಕೇಪ್ ಆಗಿ ಹಂಗೆ ಬಂದ್ಬಿಟ್ಟಿದ್ದಾಳೆ.
ಯಾಕೆ?
ಹೆಂಗೋ ಹಂಗ್ ಬಂದಿದ್ದಕ್ಕೆ ಹೊಸ ಡ್ರೆಸ್ ಬೇರೆ ವರ್ಷಂಗೆ.
ನೋಡಿ ಗೈಸ್, ನಮ್ಮಮ್ಮ ಮುಖ ತೋರ್ಸಂತೆ ಮುಚ್ಕೊಂಡ್ಬಿಟ್ಟಿದ್ದಾರೆ ಗೈಸ್. ನಮ್ಮ ಅಮ್ಮಂಗೆ ಸ್ವಲ್ಪ ಜಾಸ್ತಿ ಶೈ, ಕ್ಯಾಮ್ರಾನ ಫೇಸ್ ಮಾಡಕ್ಕೆ ತುಂಬಾ ಕಷ್ಟ ಅವ್ರಿಗೆಲ್ಲ, ನಮಗೂ ಸ್ವಲ್ಪ ಕಷ್ಟ. ಇವಾಗ ಇವಾಗ ಸ್ವಲ್ಪ ಅಭ್ಯಾಸ ಮಾಡ್ಕೊತಾ ಇದೀವಿ. ಅನ್ವಿತ್ ನೋಡಿ ನೀರ್ ಕುಡಿತಾ ಇದ್ದಾನೆ.
Actually I bought something for Hanvith.
ಏನು?
Guess ಮಾಡಿ ಏನು?
Silver ball. I know I know.
ಹನ್ವಿತ್ಗೆ tenth ಮಂತ್ವರೆಗೆ ನಾನ್ ಕೊಡ್ತಿರೋ ಫಸ್ಟ್ ಗಿಫ್ಟ್ ಅದು.
ಹೌದು ಹೌದು ಗೈಸ್, ಇವ್ರ ಅನ್ವಿತ್ ಅವ್ರ ಅಮ್ಮ ನಿಜ ವೇಸ್ಟ್ ಅಂದ್ರೆ ವೇಸ್ಟ್.
ಹ್ಮ್.
ಒಂದೇ ಒಂದ್ ಏನೂ ಕೊಡ್ಸಿಲ್ಲ ಅವನಿಗೆ. ಅವನಿಗಂತ ಅವ್ನ್ ನೋಡಕಂತ ಬಂದಿದ್ರಲ್ವ, ಅವನಿಗೆ ಎಷ್ಟೊಂದ್ ದುಡ್ಡು ಕೊಡ್ತಾ ಇದ್ರು, ಐನೂರು ರೂಪಾಯಿ, ಸಾವಿರ ರೂಪಾಯಿ, ಇನ್ನೂರು ರೂಪಾಯಿ. ಆ ದುಡ್ಡೆಲ್ಲ ಕಿತ್ಕೊಂಡ್ ಕಿತ್ಕೊಂಡ್ ಅವಳೇ ಮಡಿಕೊಂತ ಇದ್ಲು. ಅವನಿಗೆ ಒಂದ್ ಒಂದೇ ಒಂದ್ ಡ್ರೆಸ್ ಕೂಡ ಕೊಡ್ಸಿರ್ಲಿಲ್ಲ. ಫಸ್ಟ್ ಟೈಮ್ ಅದು ಅನ್ವಿತ ದುಡ್ಡೇನೆ, ಎಲ್ರು ಅವ್ನ್ ನೋಡಕ್ ಬಂದಿದ್ ಕೊಟ್ಟಿದ್ ದುಡ್ಡನ್ನೇ ಫುಲ್ ಸೇವ್ ಮಾಡಿ ಅದ್ರಲ್ಲಿ ಸ್ವಲ್ಪ ಕೊಡ್ತಾವ್ನೆ.
ಇಲ್ಲ ಇಲ್ಲ ಇಲ್ಲ, ನನ್ ಬಿಸ್ನೆಸ್ ಅಲ್ಲಿ ಬಂದಿರೋ ಅಮೌಂಟ್ ಅಲ್ಲಿ ನಾನು ಅವನಿಗೆ ತಗೊಂಡಿರೋದು. ಅಂಡ್ ಏನು ಕೊಡ್ಸಿಲ್ಲ ಅನ್ನೋದಕ್ಕೆ ಎಲ್ಲರೂ ಎಲ್ಲರೂ ಕೊಡಿಸ್ತಾ ಇದ್ರಲ್ಲ ಅವನಿಗೆ, ನಾನೇನು ಕೊಡಿಸ್ಲಿ, ಸುಮ್ನೆ ವೇಸ್ಟ್ ತಾನೆ.
ಸ್ಟಿಲ್ ಗೈಸ್, ಅಮ್ಮ ಅಂದ್ಮೇಲೆ ಏನೋ ಒಂದ್ ಸ್ಪೆಷಲ್ ಆಗಿ ನನ್ ಮಗ ಫಸ್ಟ್ ನನ್ ಕಡೆಯಿಂದ ಏನೋ ಒಂದ್ ಕೊಡ್ಸ್ಬೇಕಂತ ಇರ್ಬೇಕು ತಾನೆ.
ಅದಕ್ಕೆ ಕೊಡ್ಸಿರೋದು ಇವಾಗ. ಅದೊಂದು ಬೆಸ್ಟ್ ಗಿಫ್ಟ್ ಎವರ್. ಅವ್ನ್ ಆಲ್ಮೋಸ್ಟ್ ಅವ್ನ್ ಫೈವ್ ಇಯರ್ಸ್ ತನಕ ತಿನ್ಬೋದು, ಅಷ್ಟು ದೊಡ್ಡ ತಗೊಂಡಿದ್ದೀನಿ.
ಇನ್ನೆಷ್ಟ್ ಏನ್ ಇನ್ನೆಷ್ಟ್ ದಿನ ಬರುತ್ತೆ ಅದು? ಆದ್ರೆ ಅವ್ನ್ ತಿಂತಾನ ಅವಾಗ್ವರ್ಗು.
ತಿನ್ನಿಸ್ತೀನಿ, ಅದ್ರಲ್ಲೇ ತಿನ್ನು ಅಂತ ಹೇಳ್ತೀನಿ ಅವನಿಗೆ.
ನಿಮ್ಮ ಮಾಮ ನಿದ್ದೆ ಮಾಡ್ಕೊಂಡ್ ಬಂದವನೆ, ಕಾರ್ ಓಡಿಸ್ತೀನಿ ಅಂತ ಬಂದ.
ಅವ್ರು ಬರ್ಲಿ ಬಿಡಿ, ಯಾರು ಆಕ್ಚುಲಿ ನಮ್ಮನ್ನ ಬಿಟ್ಟು ಮುಂಚೆ ಬಂದಿದ್ರು ಅವರು, ಆದ್ರೆ ನಾವೇ ಅವ್ರನ್ನ ಓವರ್ಟೇಕ್ ಮಾಡಿ ಮುಂಚೆ ಬಂದಿದೀವಿ.
ಇವಾಗ ಇವಾಗ ನಿನ್ನ ಆ ಕಾರ್ಗೆ ಹಾಕ್ತಾ ಇದೀವಲ್ಲ, ಬಾವ ನಮ್ ಕಾರ್ಗೆ ಶಿಫ್ಟ್ ಆಗ್ತಿದ್ದಾರೆ.
ಇಲ್ಲ ಹುಷಾರ್, ಹೆಂಗ ಹೋಗ್ತಿದ್ದಾರೆ
ದೀಪಕ್ ಗೌಡ ಅವ್ರ ಸ್ವೀಟ್ ಅತ್ತೆಗಳ ಜೊತೆ ಬರ್ತಾರೆ.
ಇದೆಲ್ಲ ವಿಡಿಯೋದಲ್ಲಿ ಹಾಕಿದ್ರೆ ಅವ್ರು ನೋಡಿದ್ರೆ ಸುಮ್ಮನೆ ಇರು.
ಸಿ we are telling, ಏನ್ ಹೇಳ್ತಿದೀವಿ ನಾವು?
ಯಾ ಸ್ವೀಟ್ ಅಂತೆ.
ಹಾ,
ಹಾ, ಸ್ವೀಟ್ ಅಂತೆ.
ನಮ್ಮಮ್ಮಂಗೆ ಕಾಫಿ ಟೀ ಏನು ಬೇಡವಂತೆ. ಸಿ ನಾವ್ ಇವಾಗ ಕಾಫಿ ಬ್ರೇಕ್ ಬಂದಿದ್ದೀವಿ,
ಅಲ್ಲ, ಅವರು ಅನ್ವಿತ್ನ ಅಲ್ಲ, ಎಷ್ಟು ಈಸಿಯಾಗಿ ಅನ್ವಿತ್ನ ಅವ್ರ ಕಾರಿಗೆ ಕರ್ಕೊಂಡು ಹೋಗ್ಬಿಟ್ರಲ್ಲ. ನಾನು ಯೋಚನೆ ಮಾಡ್ತಿದ್ದೆ ಹೆಂಗ್ ಅವ್ನು ಆರಾಮಾಗಿ ಇದ್ಬಿಡ್ತಾನೆ ಏನೋ ಅಂತ. But Anvith is my side, always my side.
Coffee ಕುಡಿಯೋಣ ಅಂತ ಬಂದಿದ್ದೀವಿ ಗೈಸ್. ಬನ್ನಿ.
ಅವರಿಗೋಸ್ಕರ ವೆಯ್ಟ್ ಮಾಡ್ತೀವಿ.
ಹಾ, ಅವ್ರಿನ್ನೂ ಬಂದಿಲ್ಲ, ಸೊ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ.
ಹುಷಾರ. ಅಲ್ಲಿ ಇರೋರು ಲವರ್ ಜೊತೆ ಮಾತಾಡ್ತಾವ್ರೆ ಸೀಕ್ರೆಟ್ ಆಗಿ. ಹ್ಮ್ ನಮ್ಮ ಹಸ್ಬೆಂಡು ನನ್ನ ಬಿಟ್ಟು ಅವ್ರ ಅಪ್ಪ ಅಮ್ಮನ ಜೊತೆ ಹೋಗೋರೆ. ಹ್ಮ್ ಹ್ಮ್ ನೀನು ಗೌರಮ್ಮ ಏನ್ ಮಾಡ್ತಿದ್ರಿ ಹೇಳ್ರಿ? ಸುಮ್ಮನೆ ನಗ ಆಡ್ಕೊಂಡು ಇಬ್ರು ಮಾತಾಡ್ತಿಲ್ಲ, ಅವ್ರ ಮಕ್ಕ ನೋಡ್ಕೊಂಡು ಇವ್ರ ಮಕ್ಕ ನೋಡ್ಕೊಂಡು ನಗಾಡ್ತಿದ್ರಿ. ಬೇಡ
ನಿನ್ ಕಾಫಿ ಹಚ್ಕೊಂಡು ನನ್ ಕಾಫಿ
ಬಿಡೆ, ಇದು ಇದು ಎರಡು ಕಾಫಿ ಒಂದೇ ತಾನೆ. ಹಾ, ಬಂದ್ರು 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 ಬಂದ್ರು.
ತಿನ್ನಂಗಿಲ್ಲ ನೀನು.
ಹ್ಮ್
ಇದು ಬೇಡ.
ವರ್ಷ ಏನ್ ಬೇಕು ವರ್ಷ ನಿಂಗೆ?
ಆಯ್ತಾ ಖುಷಿ?
ಚಾಕ್ಲೇಟ್ ಬೇಡ, ಕುರ್ಕುರೆ
ಕುರ್ಕುರೇನು ಬೇಡ, ಚಿಪ್ಸ್ ಬೇಡ.
ನನ್ಗೆ ಅಂತ ಏನ್ ತಗೋತಾ ಇದೀಯಾ?
ಹ್ಞೂ, ಚಾಕ್ಲೇಟ್ ತಿನ್ಬೇಡ.
ಏನ್ ತಗೋತಿದ್ಯಾ ನಂಗೆ ಅಂತ?
ಏನ್ ಬೇಕು ನಿಂಗೆ?
ಅಲ್ಲ, ಒಂದ್ ನಿಮಿಷ ಇರು, ಅವ್ರಿಗೆ ನನ್ ಹ್ಮ್
ಇನ್ನೊಂದು ಕೊಟ್ಟಿಲ್ಲ ಕ್ಲಿಪ್ಪು,
ಎಷ್ಟು ಅಂತ ಹೇಳು. ಎಳ್ಳು ಬೇಡ.
ಹೇಳಲ್ಲ, ಅದು ಕಡ್ಲೆ ತಗೋ.
ಇನ್ನೊಂದು ಬಿಂಗ ಕೊಟ್ಟಿಲ್ಲ, ಇನ್ನೊಂದು ಎಲ್ಲ ಕಲರ್
ಬೇಡ, ಅದ್ ಬೇಡ ಅದು.
ಕಡಲೆ ಬೀಜ ತಿನ್ನು, ಏನೂ ಆಗಲ್ಲ, ಹಾಲ್ಗೊಳ್ಳೇದು.
ಹ್ಮ್ ಇದ್ ತಗೊಂಡ
ಎಳ್ಳಿನ ಬೇಡ.
ಬಾಬಾ ಇದನ್ನ ತಗೊಳ್ಳಿ, ಕಡಲೆ ಬೀಜ ಆಂಟಿ ಅವ್ರು ತಿಂತಾರೆ.
ಕಡಲೆ ಬೀಜ ಬೆಲ್ಲ ಹಾಕಿರ್ತಾರಲ್ಲ, ಅದೊಂದೊಂಚೂರು ತಿನ್ನು.
ಆಂಟಿ ಅವ್ರಿಗೆ ಚಾಕ್ಲೇಟ್ ತಗೊಂಡಿಲ್ಲ.
ಎಳ್ಳಿನ ಬೇಡ, ಅದೇನು ಅಂದ್ರೆ ಹಾಲ್ಗೊಳ್ಳೇದು.
ಕೋಸ್.
ಬೇಡ ಬೇಡ ಗೌರಮ್ಮ, ಕೊಡ್ಸ್ಬೇಡ ಬಿಡು. ತಿನ್ನಲ್ಲ ಸುಮ್ಮನೆ, ಒಂದೇ ಒಂದು ತಿನ್ಬಿಟ್ಟು ಇರ್ತಾಳೆ.
ಯಾರು?
ನಿನ್ ಮಗ
ಅದು ಗೀಚ್ಕೊಳ್ಳುತ್ತೆ, ಮುಖ ಗೀಚ್ಕೊಳ್ಳುತ್ತೆ.
ನಿನ್ ಮಗನೇ ಗಿಟ್ಟಿದ್ದು.
ಅದಕ್ಕೆ ಅವ್ನು ಹೇಳ್ದ ಫಸ್ಟೇ ತಗೊಳ್ರಿ ಅಂತ.
ದೃಷ್ಟಿ ಮೇಡಮ್ ಮನೆ ಕಂಡು ಅಲ್ಲೆಲ್ಲ ನೋಡಿದ್ರು ನೀನು.
ಹೇಗೆ? ಏನ್ ಬೇಡ.
ಬೇಡ, ಅಲ್ಲೇ ಇಲ್ಲ, ಅಲ್ಲೇ ಇಲ್ಲ, ಅಲ್ಲೇ ಇಲ್ಲ ನನಗೆ, ಅಲ್ಲೇ ಇಲ್ಲ ನನಗೆ. ಆಯ್ತು,
ಎಲ್ಲಿ ಅಂಬ?
ನೋಡೆ.
ಅನ್ವಿತ್, ಎಲ್ಲಿ ಅಂಬ? ಖಾರ ಬೇಡ.
ಖಾರ ಇಲ್ಲ ಕಣಪ್ಪಿ, ಖಾರ ಇಲ್ಲ, ನೀರು.
ನೀರ.
ಒಂದ್ ಶಶಿ ನಿಂತಿರೋನು, ಶಿಯ ನಿಂತಿರೋನು ಹೇಳ್ತಿದ್ರು ಪಾಪ,
ಊಟ ಆಯಿತು, ನೀರು ದೋಸೆ ತಿಂದು ಟೀ ಕುಡಿತಾ ಇದ್ದೀವಿ. ಅವರು ಏನೋ ಶಾಪಿಂಗ್ ಮಾಡಕ್ಕೆ ಹೋಗಿದ್ದಾರೆ. ವರ್ಷ ಏನು ತಗೊಂಡ್ರಿ? No, I don't want. ಅವ್ರೇನು ತೊಗೊಂತಿದ್ರೆ? ಕಚ್ಚಾ ಮ್ಯಾಂಗೋ ತೊಗೊಂಡ್ರಾ? Okay. Cheese.
ತಾ ಗುರುಮ.
Hi hi hi.
ವರ್ಷಮ್ಮ, ನೀನು ಹೋಗ್ಬಾ. ಅಜ್ಜಿ ಹೋಗ್ಬಾ, ಹೋಗಿ ಚಪ್ಪಲಿ ಹಾಕೊಂಡು ಹೋಗು.
Rooms ಎಲ್ಲ ಸೂಪರ್ ಆಗೈತೆ.
ಮುನ್ಸ್ಕ. ಅಯ್ಯೋ, ನಿಂದು ಯಾವಾಗ್ಲೂ ಇದ್ದಿದೆ.
ಏನು
ವರ್ಷದಲ್ಲಿ ಹನ್ನೊಂದು ತಿಂಗಳು ಮುನ್ಸ್ಕಂತೀಯ, ಹದಿನೈದು ತಿಂಗಳು ಹದಿನೈದು ತಿಂಗಳು
ಆದ್ರೂ ಒಂದು ಮಗ ಯಪ್ಪ.
ಸಾಕು, ಕಟ್ ಮಾಡು.
ಅಲ್ಲ, ಆದರೂ ನನ್ನ ಜೊತೆ ನೀವು ಬಂದಿಲ್ಲಲ್ಲ ಜರ್ನಿ,
ಫಿಫ್ಟೀನ್ ಮೈನಸ್ ಟ್ವೆಲ್ವ್.
ನನ್ನ ಜರ್ನಿ ಬಂದಿಲ್ಲಲ್ಲ ನೀವು. ಹಾಂ, ಜರ್ನಿಗೆ ನನ್ನ ಜೊತೆ ಬಂದಿಲ್ಲ.
ನೀನು ಮಾಡು, ನೀನು ಮಾಡು.
ಓಕೆ ಓಕೆ,
ಇದು ಚೆನ್ನಾಯ್ತು ಅದಕ್ಕಿನ್ನ.
ಹೌದಾ? ಏ ಒಳ್ಳೆ ಮನ್ಸಿರೋರ್ಗೆ ಯಾವತ್ತೂ ಒಳ್ಳೇದೇ ಸಿಗುತ್ತೆ.
ಬಾ, ನಾನೇ ಮಾಡಿರೋದು.
ಬನ್ನಿ ಅನ್ವಿ, ವಿಡಿಯೋ ಮಾಡ್ಕೊಂಡು ಬರ್ತೀನಿ. Excuse me,
ಈ ಬಾಳೆಹಣ್ಣು ತಂಬ ಅನ್ನು ಹಂಗೆ
ಶಿವಂಗೆ ಹೇಳ್ಬೇಕು.
ಇದು ಸೇಮೆ.
ಹ್ಞೂ, ಕಾರಲ್ಲವೇ.
ಓ, ಬಾಲ್ಕನಿ ಎಲ್ಲ ಕೊಟ್ಟವ್ರಾ? ಹಾ ಹಾ, ಗುರ್ಸಕ್ ಕರೆದ್ರ?
ಏ, ಕಿಟಕಿ ಇರ್ಬೇಕು, ಆಮೇಲೆ ಬಿದೋಗ್ಬಿಟ್ಯಾ ಒಳಗೆ ಹೋಗಿ.
ಇಲ್ಲ,
ಬಾಲ್ಕನಿ, ಏ ಬಾಲ್ಕನಿ ಕಣ,
ಶಿಯ ತೆಗೆದು ನೋಡಿದ.
ಬಾಲ್ಕನಿ ಕಣ. ಅದ್ ಮೇಲ್ಗಡೆ ಆ ನೀರು.
ನಮ್ದು ಇರುತ್ತೆ, ನಾವು ನೋಡಿಲ್ಲ, ನೋಡ್ತೀನಿ.
ಅಯ್ಯೋ, ನಮ್ದು ಎಷ್ಟೊತ್ತಕ? ನಾಳೆ ಬೆಳಗ್ಗೆ ಆರು ಗಂಟೆ ತನಕ ಅಷ್ಟೇ ಅಲ್ವಾ?
ಮುಖ ಹೊಡ್ಕಂತೀಯ?
ಹೊಡಿ ಸರಿ ಎಷ್ಟು ಸರಿ ಓಡಾಡ್ತೀಯ ವರ್ಷ ಎಲ್ಲಿಗೆ ತಗೋಪ್ಪ
ಫೋನ್ ಇಲ್ಲ ಅನ್ವಿತಾ. ದೀಪು, ನನ್ನ ದಿವಿ, ನನ್ನ ಫೋನಿಗೆ ಫೋನ್ ಮಾಡು. ಫೋನ್ ಆಯ್ತಾ?
ಈ ವಿಡಿಯೋಲಿ ನಮ್ಮ ಕಂಪ್ಲೀಟ್ ಜರ್ನಿನ ತೋರಿಸಿದೀನಿ, ನಾವು ಹೇಗೆಲ್ಲ ಜರ್ನಿ ಮಾಡಿಕೊಂಡು ಹೇಗೆಲ್ಲ ಎಂಜಾಯ್ ಮಾಡಿಕೊಂಡು ಹೊರನಾಡನ್ನ ತಲುಪಿದ್ವಿ ಅಂತ. ಸೊ ಹಾಗೆ ಮತ್ತೆ ನೆಕ್ಸ್ಟ್ ಡೇ ರೆಡಿಯಾಗಿ ಎಲ್ಲ ದೇವಸ್ಥಾನಕ್ಕೆ ಹೊರಟಿದ್ದೆಲ್ಲ ಕವರ್ ಆಗಿದೆ. ಸೊ ನೆಕ್ಸ್ಟ್ ಪಾರ್ಟ್ ಟೂ ವಿಡಿಯೋಲಿ ಅನ್ನಪ್ರಾಶನ ಹೇಗೆಲ್ಲ ಮಾಡಿದ್ರು, ಅದಕ್ಕೆಲ್ಲ ಎಷ್ಟೆಲ್ಲ ಎಕ್ಸ್ಪೆನ್ಸಸ್ ಆಯಿತು ಅಂತ ನಾನು ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ.
ತುಂಬಾ ಚೆನ್ನಾಗಿದೆ. ಹೌದಾ?
ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.
ಖುಷಿ ಆಯ್ತಾ? ತುಂಬಾ. ಮತ್ತೆ ಇನ್ನೊಂದ್ಸಲ ಅನ್ವಿತಿಗೆ ಅನ್ನಪ್ರಾಶನ ಮಾಡಿಸಿ ಮತ್ತೆ ಇನ್ನೊಂದ್ಸಲ ಹೋಗೋದು.
ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. So wait for part two and you will get all the details of Annaprashanna.
ಚೆನ್ನಾಗಿ.
Thank you so much.
ಹ್ಮ್.